ಹಾಯ್ ಹಲೋ ನಮಸ್ಕಾರ, welcome back to my ಹೊಸ ವಿಡಿಯೋ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ನಾನಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಈ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು dailyvlog ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಟೈಮಲ್ಲಿ ನೀವು ನೋಡ್ಬೋದು 11 ಗಂಟೆ ಆಗಿದೆ. ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಮಳೆ ಜಾಸ್ತಿ ಆಗಿದೆ. ನಮ್ಮ ಕಡೆ ಅಂತೂ ಕೊಡಗಲ್ಲಂತೂ ಸಿಕ್ಕಾಪಟ್ಟೆ ಮಳೆ, ಒಂದು ವಾರದಿಂದನೂ ಮಳೆ ಸುರಿತಾನೇ ಇದೆ, ಮಳೆ ಬಿಟ್ಟೇ ಇಲ್ಲ. ನಿಮ್ಮ ಕಡೆನೂ ಇದೇ ರೀತಿ ಮಳೆ ಬರ್ತಾಯಿದೆಯಾ ಸ್ನೇಹಿತರೆ? ಸಿಕ್ಕಾಪಟ್ಟೆ ಮಳೆ ಬರ್ತೈತೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ರಜೆ ಅಂತ ಕೊಟ್ಟಿದ್ದಾರೆ. ನನ್ನ ಮಗ ಅಂತೂ ಸ್ಕೂಲ್ಗೆ ಹೋಗಲ್ಲ, ಅವನಿನ್ನ ಚಿಕ್ಕವನು. ನೋಡಿ ಇಲ್ಲಿ ಅಕ್ಕನೂ ತಮ್ಮನೂ ಸೇರಿಕೊಂಡು ಎಲ್ಲಿ ಏನು ಅಂದರೆ ಏನು ಬಿಟ್ಟಿಲ್ಲ, ಎಲ್ಲ ಕಡೆ ಎಲ್ಲನೂ ಹರಡಿ ಇಟ್ಟಿದ್ದಾರೆ. ಇಲ್ಲೆಲ್ಲ ಮುಗ್ಸಾಯಿತು, ಈಗ ಆಚೆ ಕಡೆ ಸರ್ದಿ. ಆಚೆಲ್ಲಿ ನೋಡಿ ಇಲ್ಲಿ, ನೋಡಿ ಇಲ್ಲಿ ಈ ನಾಯಿಗೊಂದು ದಾರ ಬೇರೆ ಕಟ್ಬಿಟ್ಟಿಟ್ಟವ್ರೆ. ಇದನ್ನ ಎಳ್ದಾಡ್ತಿರ್ತಾರೆ, ಅದು ಎಳ್ದಾಡಿ ಎಳ್ದಾಡಿ ಕಣ್ಣು ಬೇರೆ ಕಿತ್ತಾಕವ್ರೆ, ಹೊರದು ಬೇರೆ ಹೋಗೈತೆ. ಹ್ಞೂ ಯಾರಿಗೆ ಹಾಯ್ ಹೇಳು, ಹಾಯ್ ಹೇಳೋ, ಹಾಯ್ ಹೇಳು ಮಗನೆ, ಇರಲಿ ಹಾಯ್ ಹೇಳೋ. ನನಗೆ ಯಾಕೋ ನಾಚಿಕೆ ಆಗೋಯ್ತು. ನೋಡಿ ಇಲ್ಲಿ ಹಾಯ್ ಬೇಕು, ಹಾಯ್. ಯಾಕೋ ಮಾತಾಡ್ತಾ ಇಲ್ಲ, ಇವ್ರು ಆಟ ಆಡ್ತಾ ಇದ್ದಾರೆ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಹುಯ್ತಾನೆ ಇದೆ ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು. ಎಲ್ಲ ಕಡೆ ನೆಲನೂ ಸಹ ಪಾಚಿ ಬಂದಿದೆ, ಗಾರೆ ಹೋಯ್ತಾ ನೆಲನೂ ಸಹ ಪಾಚಿ ಬಂದ್ಬಿಟ್ಟೈತೆ.
ಅದಿಲ್ಲಿ ಇರೋದು, ಅದಿಲ್ಲಿ ಇರೋದು.
ಈ ಮಕ್ಳುಗಳಿಗೆ ಏನಾದರೂ ಆಟ ಸಾಮಾನು ಬೇಕು ಅಂತ ಅಂದರೆ ಹಠ ಮಾಡಿ ತೆಗೆಸ್ಕೊಳ್ತಾರೆ. ನೋಡಿ, ತೆಗೆಸ್ಕೊಂಡಾದ್ಮೇಲೆ ಇಷ್ಟೇ. ಅದು ವಸ್ತು ಆಗಿರ್ಬೋದು, ವ್ಯಕ್ತಿ ಆಗಿರ್ಬೋದು, ಅದು ನಮಗೆ ಸಿಕ್ಕಾದ್ಮೇಲೆ ನಾವು ಅದನ್ನು ನೆಗ್ಲೆಕ್ಟ್ ಮಾಡೋದು ಜಾಸ್ತಿ ಅಲ್ವಾ.
ಕೊಡು, ನಂಗಿರ್ಬೇಕು, ನಂಗೆ.
ನೋಡಿ, ಒಂದಕ್ಕೇನೆ ಇಬ್ರು ಕಿತ್ತಾಡ್ತಾರೆ.
ಮತ್ತೆ ಅದು ಕೊಡು, ಮತ್ತೆ ಅತ್ತ ಕೊಡು, ಅತ್ತ ಬಾ, ನಂಗ್ ಬೇಕು.
ಕೊಡೋ ನೋಡಿ, ಈಗ ಅದ ತಗೊಂಡ್ರೆ ಅದು ಬೇಕು ಅಂತ ಅನ್ಬೇಕಾದುವಾಗ. ಸ್ನೇಹಿತರೆ ನೋಡಿ, ಇಲ್ಲಿ ನಮ್ಮನೆ ಹಸು ಕರು ಹಾಕಿದೆ. ಏನೋ ಊರಿಗರು ಇದು ಫುಲ್ ಬ್ಲ್ಯಾಕ್ ಕಲರ್ ಇದೆ, ಇಷ್ಟು ಮುಖ ಮಾತ್ರ ವೈಟ್ ಇದೆ. ನಮ್ಮ ಚಿಕ್ಕತ್ತೆ ಮನೆಯದು ಕರು ಹಾಕಿದೆ. ಎರಡು ಒಂದೇ ದಿವಸ ಇದಾಗಿದ್ದು, ಅಂದರೆ ಕರು ಅದು 2 ದಿವಸ ಲೇಟಾಗಿ ಹಾಕಿದೆ. ಇದು ನಮ್ಮ ಮನೆ ಹಸು 2 ದಿವಸ ಬೇಗ ಹಾಕಿದೆ. ಅವ್ರ ಮನೆ ಫುಲ್ಲು ವೈಟ್ ಇದೆ, ತೋರಿಸ್ತೀನಿ ರೀ. ಅವ್ರ ಮನೆದು ಅಲ್ಲಿದೆ, ಅವ್ರ ಮನೆ ಕೊರಕೆಯಲ್ಲಿದೆ, ತೋರಿಸ್ತೀನಿ. ಓ ಆಕಳಿಸ್ತೈತೆ. ಇವಾಗ ಮಳೆ ಇರೋದ್ರಿಂದ ಬಿಸಿಲಿರಲ್ಲ, ಬಿಸಿಲಿಲ್ಲ ಅಂತ ಸೋಲಾರಲ್ಲಿ ನೀರು ಬರಲ್ಲ, ಬಿಸಿನೀರು ಬರಲ್ಲ. ಅದಕ್ಕೆ ನೋಡಿ ಇಲ್ಲಿ ಬತ್ಲು ಮನೆ ಒಲೆಗೆ ಬೆಂಕಿ ಹಾಕಿದ್ದೀವಿ, ನೀರು ಕಕ್ತಾ ಇದೆ. ಏನೇ ಇದ್ರೂ ಅಂಡೆಲಿ ತೊಡ್ಕೊಂಡು ತೊಡ್ಕೊಂಡು ನೀರು ಹುಯ್ಕೊಂಡು ಸ್ನಾನ ಮಾಡ್ಕೊಳ್ಳೋದೇ ಒಂಥರ ಹಿತ ಅನಿಸುತ್ತಲ್ವ.
ನೋಡಿ ಇಲ್ಲಿ ಇದು ನಮ್ಮ ಚಿಕ್ಕತ್ತೆ ಮನೆ ಕರು. ಇದು ಫುಲ್ಲು ವೈಟ್ ಕಲರ್ ಇದೆ. ಇದು ದೊಡ್ಡದು, ಇದು ಇದ್ರ ಕರುನೇ ಇದು. ನಮ್ಮ ಮನೇದು ಫುಲ್ ಬ್ಲ್ಯಾಕ್ ಇದೆ, ಇವ್ರ ಮನೇದು ಫುಲ್ ವೈಟ್ ಇದೆ. ನಮ್ಮ ಮನೇದು 2 ದಿವಸ ಮುಂಚೆ ಆಗ್ತು, ಇದು 2 ದಿವಸ ಆದಮೇಲೆ ಹುಟ್ಟಿರೋ ಅಂಥದ್ದು ಕರು ಇದು. ಅಬ್ಬರದಿ ಶುರುವಾಗಿದೆ ಮುಂಗಾರು ಮಳೆ, ಮಳೆ ಬಂದು ತಂಪಾಯಿತು ಈ ಒಂದು ಇಳೆ. ರೈತರೆಲ್ಲ ಹೊರಟರು ಬಿತ್ತಲು ಬೆಳೆ, ಬೆಳೆ ಬಿತ್ತಿ ಬಂದ ಮೇಲೆ ಬಟ್ಟೆ ಎಲ್ಲ ಕೊಳೆ. ಬಟ್ಟೆ ತೊಳೆದು ಒಂದು ವಾರ ಆದರೂ ಬಟ್ಟೆ ಅಂತೂ ಒಣಗ್ತಾ ಇಲ್ಲ ಸ್ನೇಹಿತರೆ ನಮ್ಮ ಊರಲ್ಲಿ. ನಿಮ್ಮೂರಲ್ಲೂ ಸಹ ಇದೇ ರೀತಿ ಮಳೆ ಬರ್ತಾ ಇದೆಯಾ ಅಥವಾ ಇದೇ ರೀತಿ ಬಟ್ಟೆ ಒಣಗ್ತಾ ಇಲ್ವಾ? ಯಾವ ರೀತಿ ಇದೆ ನಿಮ್ಮೂರಲ್ಲಿ ಪರಿಸ್ಥಿತಿ? ನೋಡಿ ಇಲ್ಲಿ ಚಿಕ್ಕ ಚಿಕ್ಕ ಬೀನ್ಸ್ ಕಾಳುಗಳನ್ನ ಹಾಕಿದ್ರು, ಚಿಕ್ಕ ಚಿಕ್ಕ ಗಿಡಗಳು ಹುಟ್ಕೊಂಡಿದೆ ಇವಾಗ. ಅದಕ್ಕೆ ಮಳೆ ಬಂದು ಶೀತ ಜಾಸ್ತಿ ಆಗ್ಬಿಟ್ಟೈತೆ. ಆ ಒಂದು ಕಾರಣಕ್ಕೋಸ್ಕರ ಸ್ವಲ್ಪ ಕೊಳ್ತೋದಂಗೆ ಆಗ್ತೈತೆ. ಸ್ವಲ್ಪ ಬಿಸಿಲು ಬಂದರೆ ಇವೆಲ್ಲ ಇನ್ನೂ ಸ್ವಲ್ಪ ಚೆನ್ನಾಗಿ ಬರ್ತವೆ ಗಿಡಗಳು. ಸ್ನೇಹಿತರೆ, ನಾವು ಇದನ್ನು ಬಸಳೆ ಸೊಪ್ಪು ಅಂತ ಅಂತೀವಿ, ನಿಮ್ಮ ಕಡೆ ಏನಂತಾರೆ ನೋಡಿ. ಇವಾಗ ಇದನ್ನೇ ನಾನು ಕುಯ್ಕೊಂಡೋಗಿ ಸಾಂಬಾರು ಮಾಡಬೇಕು. ಅದಾದಮೇಲೆ ಇಲ್ಲಿ ಹಬ್ಬ ಬೀನ್ಸ್ ಹಾಕಿದ್ದಾರೆ, ಅದಕ್ಕೂ ಚಪ್ರ ಹಾಕಿದ್ದಾರೆ, ತಾ ಇದೆ. ಅದಾದಮೇಲೆ ಇದು ಬದನೆಕಾಯಿ ಗಿಡ ನೋಡಿ, ಇಲ್ಲಿ ಈ ಥರ ಎಣ್ಗಾಯಿ ಮಾಡ್ತಾರಲ್ಲ, ಈಗ ಒಂದು ಬದನೆಕಾಯಿ ಗಿಡನ ಹಾಕಿದ್ದಾರೆ. ಇದ್ಯಾವುದು ನಾನಂತೂ ಹಾಕಿರೋದಿಲ್ಲ, ಇದೆಲ್ಲ ನಮ್ಮಮ್ಮ ನಮ್ಮ ಅಪ್ಪಾಜಿಯವ್ರು ಹಾಕಿರೋದು. ನಾವೇನಿದ್ರು ಕುಯ್ಕೊಂಡೋಗಿ ತಿನ್ನೋದಷ್ಟೇ ನಮಗೆ ಗೊತ್ತಿರೋದು. ಇಲ್ಲಿ ಮೆಣಸಿನ್ಕಾಯಿ ಗಿಡಗಳು ಹಾಕಿದ್ದಾರೆ. ಇನ್ನು ಚಿಕ್ಕವು ಸಿಕ್ಕಾಪಟ್ಟೆ ಮಳೆ ಅಲ್ವಾ, ಮಳೆಗೆ ಅದೊಂಥರ ಕೊಳ್ತಂಗೆ ಆಯ್ತೈತೆ. ಇಲ್ಲಿ ತೊಂಡೆಕಾಯಿ ಬೀಳು ಹಬ್ಸಿದ್ದಾರೆ ನೋಡಿ, ಇಲ್ಲಿ ಚಿಕ್ಕದು ಬಿಟ್ಟಿದೆ ತೊಂಡೆಕಾಯಿ, ಬಿಡ್ತಾ ಇದಾವೆ ಈಗ ಒಂದೊಂದು ಒಂದೊಂದು. ಈ ತೊಂಡೆಕಾಯಿ ಗಿಡಕ್ಕೆ ಹಾಕಿದಾರಲ್ಲ ಚಪ್ರ, ಈ ಚಪ್ರದ ಈ ಕಡೆ ಸೈಡಲ್ಲಿ ನೋಡಿ ಇಲ್ಲಿ ಬೀನ್ಸ್ ಹಾಕಿದ್ದಾರೆ. ಇಲ್ಲಿ ಬೀನ್ಸ್ ಬಿಟ್ಟಿದೆ, ಕಾಣಿಸ್ತಿದೆ ಅನ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಬೀನ್ಸ್ ಬಿಟ್ಟಿದೆ, ಇದನ್ನು ಬೀನ್ಸ್ ಇದೆ. ನೀವಿಲ್ಲಿ ನೋಡ್ತಾ ಇರೋದು ಇದು ಪೆಪ್ಪರ್ ಉಂಡೆ ಮೆಣಸು ಇದೆಯಲ್ಲ, ಅದರದ್ದು ಬಳ್ಳಿ ಇದು. ನೋಡಿ ಏನು ಚೆನ್ನಾಗಿ ಕಾಣಿಸುತ್ತೆ. ಆ ಕಡೆ ಎಲ್ಲ ಕಾಫಿ ತೋಟ ಇದೆ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಮಳೆ. ಬಸಳೆ ಸೊಪ್ಪು ಕುಯ್ಕೊಂಡಿದ್ದೀನಿ ಇವಾಗ, ಇದನ್ನು ಎತ್ಕೊಂಡೋಗಿ ಸಾಂಬಾರು ಮಾಡಬೇಕು. ನಮ್ಮ ಹಳ್ಳೀಲಿ ಬರೀ ಪರಿಶುದ್ಧ ಗಾಳಿ ಮಾತ್ರ ಅಲ್ಲ, ಪರಿಶುದ್ಧ ಆಹಾರನೂ ಸಹ ಸಿಗುತ್ತೆ. ನೋಡಿ ಇಲ್ಲಿ ಕರೆಂಟ್ ಇಲ್ದೇ ಇರೋ ಕಾರಣ ಕಲ್ಲಲ್ಲಿ ಖಾರ ರುಬ್ಬುವಂಥ ಪರಿಸ್ಥಿತಿ ಬಂದಿದೆ ನಮಗೆ ಇವತ್ತು. ಹಾಗೆ ಮಜ್ಜಿಗೆ ಮೆಣಸಿನ್ಕಾಯಿ ಮಾಡಿರ್ತೀವಲ್ವ, ಅದನ್ನು ನಾನು ಎಣ್ಣೆಗೆ ಹಾಕಿದ್ದೆ. ಹಾಗೆ ಬಸಳೆ ಸೊಪ್ಪು ಸಾಂಬಾರು ಜೊತೆ ಊಟ ಅಂತೂ ಮುಗೀತು. ಇವತ್ತಿನ ವ್ಲಾಗ್ ಇಷ್ಟೇ. ದಯಮಾಡಿ ವಿಡಿಯೋ ಇಷ್ಟ ಆಗಿದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರೆಯೋಕೆ ಹೋಗಬೇಡಿ. ಮತ್ತು ಇನ್ನೊಂದು ಇನ್ಫಾರ್ಮೇಷನ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.